ಓಂ ನಮಃ ಶಿವಾಯ. ಮುಖ್ಯವಾಗಿ ಇತ್ತೀಚೆಗೆ ನಮ್ಮ ದೇವಸ್ಥಾನಕ್ಕೆ ಬಂದವರೆಲ್ಲ ಸ್ವಾಮಿ ವಿಚ್ಛೇದನ ಆಗತ್ತೆ, ಮತ್ತು ಗಂಡ ಹೆಂಡತಿ ಮಧ್ಯೆ ಯಾವಾಗಲೂ ಕಲಹಗಳು, ಮತ್ತು ವಿಪರೀತವಾಗಿ ಇಬ್ಬರ ಮಧ್ಯೆ ಸಂಬಂಧಗಳು ಚೆನ್ನಾಗಿರಲ್ಲ. ಇದಕ್ಕೇನು ಮಾಡೋದು, ಇದಕ್ಕೆ ಕಾರಣ ಏನು ಅಂದರೆ ಕೆಲವೊಬ್ಬರಿಗೆ ಮಾಂಗಲ್ಯಾದಿ ದೋಷಗಳು ಅಂತ ಬರುತ್ತೆ. ಈ ಮಾಂಗಲ್ಯ ದೋಷಗಳು ಹೇಗೆ ಬರುತ್ತೆ ಅಂದರೆ, ಸ್ನಾನ ಆದ ಮೇಲೆ ಅರ್ಶಿನ ಕುಂಕುಮ ಹಚ್ಚದೆ ದೇವ್ರ ಮನೆಗೆ ಹೋಗುವಂಥದ್ದು, ಅಥವಾ ಅರ್ಶಿನ ಕುಂಕುಮ ಹಚ್ಚದೆ ಹೊರಗಡೆ ಹೋಗುವಂಥದ್ದು, ಅಥವಾ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಸ್ನಾನ ಮಾಡಿ ಜುಟ್ಟನ್ನು ಪೂರ್ಣವಾಗಿ ಹಾಗೆ ಬಿಟ್ಕೊಂಡು ಹೋದರೆ ಮಾಂಗಲ್ಯ ದೋಷಾದಿಗಳು ಉಂಟಾಗತ್ತೆ. ಅದಾದ ಮೇಲೆ ಮಾಂಗಲ್ಯ ಸೂತ್ರವನ್ನು ಧಾರಣೆ ಇರ್ತಕ್ಕಂಥ ಸುಮಂಗಲಿಯರಿಗೆ ಮಾತ್ರ ಹೇಳ್ತಾ ಇರೋದು. ಈಗ ಫ್ಯಾಷನಬಲ್ ಆಗಿರತಕ್ಕಂತಹ ಯಾವ ಹೆಣ್ಮಕ್ಳಿಗೂ ಹೇಳ್ತಾ ಇಲ್ಲ. ಈ ಹಿಂದಿನ ಕಾಲದ ಸಂಸ್ಕೃತಿಗಳನ್ನು ಅನುಸರಿಸ್ತಾ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಮಾತ್ರ ಇದು ಹೇಳ್ತಾ ಇರೋದು. ಅವ್ರೇನಂದ್ರೆ ಮಾಂಗಲ್ಯಕ್ಕೆ ಸದಾಕಾಲ ಅರ್ಶಿನ ಕುಂಕುಮ ಹಚ್ಚುವಂಥದ್ದು, ಆ ಮಾಂಗಲ್ಯವನ್ನು ಇತರರಿಗೆ ಪ್ರದರ್ಶನ ಮಾಡದೆ ಅದನ್ನು ಗೌಪ್ಯವಾಗಿ ಇಟ್ಕೊಳ್ಳುವಂಥದ್ದು ಮಾಡಿದ್ರೆ ಖಂಡಿತವಾಗ್ಲೂ ಯಾವುದೇ ರೀತಿಯಾದಂಥ ಮಾಂಗಲ್ಯ ದೋಷಗಳು ಬರಲ್ಲ. ಅವರಿಗೆ ಖಂಡಿತವಾಗ್ಲೂ ಪತಿ ಆಯುಷ್ಯ ವೃದ್ಧಿ ಆಗುವಂಥದ್ದಾಗತ್ತೆ. ಆಜೀವ ಪರ್ಯಂತ ಅವರು ಸುಮಂಗಲಿ ಆಗಿರುವಂಥದ್ದಾಗತ್ತೆ. ಎಲ್ಲ ಹೆಣ್ಣು ಮಕ್ಕಳು ಹಿಂದೆ ಮಾಂಗಲ್ಯಕ್ಕೆ ಬೆಲೆ ಕೊಡದೆ ಕೆಲವರು ಅದನ್ನು ಬಿಚ್ಚಾಕಿ ಓಡಾಡುವಂಥದ್ದು ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಬಿಟ್ಟು ಮಂಗಳಸೂತ್ರಕ್ಕೆ ಬೆಲೆ ಕೊಟ್ಟು ಅದನ್ನು ಸದಾಕಾಲ ಕೊರಳಲ್ಲಿ ಧಾರಣೆ ಮಾಡ್ಕೊಳ್ಳಿ. ಯಾಕೆಂದರೆ ಈಗ ಗಂಡನಿಗೆ ಮರ್ಯಾದೆ ಅನ್ನುವಂಥದ್ದೇ ಇಲ್ಲ. ಗಂಡನ ಬಿಡೋ ಅಂತ ಹೆಣ್ಣು ಮಕ್ಕಳಿದ್ದಾರೆ. ಆದರೆ ಗಂಡನನ್ನೇ ದೇವರು ಅಂತ ಹೇಳಿ, ಗಂಡನನ್ನೇ ದೇವರು, ಪತಿಯೇ ಪ್ರತ್ಯಕ್ಷ ದೇವರು ದೇವರು ಅಂತ ತಿಳಿದಿರ್ತಕ್ಕಂಥ ಹೆಣ್ಣು ಮಕ್ಳಿಗೆ ಮಾತ್ರ, ಎಲ್ಲರಿಗೂ ಹೇಳ್ತಾ ಇಲ್ಲ ನಾನು ಇದನ್ನ. ಯಾಕೆಂದ್ರೆ ತಮ್ಮ ಪತಿಯಲ್ಲಿ ಎಷ್ಟು ಪ್ರೇಮ ಇರುತ್ತೆ, ಮಾಂಗಲ್ಯದ ಮೇಲೆ ಅಷ್ಟೂ ಪ್ರೀತಿ ಇರುತ್ತೆ. ಹಾಗಾಗಿ ನಿಮ್ಮ ಪತಿಯ ಮೇಲಿರುವಂಥ ಪ್ರೀತಿಯನ್ನ ಮಾಂಗಲ್ಯದ ಮೇಲೂ ತೋರಿಸಿ. ಯಾಕೆಂದ್ರೆ ನಿಮ್ಮಿಬ್ಬರ ಮಧ್ಯೆ ಯಾವಾಗಲೂ ಸದಾಕಾಲ ಬಾಂಡಿಂಗ್ ಅನ್ನುವಂಥದ್ದು ಇರುತ್ತೆ. ಬಾಂಧವ್ಯ ಬಾಂಧವ್ಯ ಇದ್ರೆ ಸಾಕು, ಮಾಂಗಲ್ಯ ಧಾರಣೆ ಮಾಡ್ಕೊಳ್ಬಾರ್ದು ಅನ್ನುವಂಥದ್ದೇನಿಲ್ಲ. ಯಾಕೆ ಅಂದ್ರೆ ಪರಸ್ಪರ ಇಬ್ರು ಒಂದಾಗಿದ್ರು ಸಹ ಮಂಗಲಸೂತ್ರ ಅನ್ನುವಂಥದ್ದು ವಿಶೇಷವಾಗಿರುತ್ತೆ. ಆ ಮಂಗಲಸೂತ್ರದಲ್ಲಿ ದೇವಾನುದೇವತೆಗಳು ಅಡಗಿರ್ತಾರೆ. ಅದರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಪತಿಯ ಆಯುಷು ವೃದ್ಧಿ ಆಗುವಂಥದ್ದಾಗತ್ತೆ, ಅವರಿಗೆ ಖಂಡಿತವಾಗ್ಲೂ ಆಯುಷು ವೃದ್ಧಿ ಆಗುವಂಥದ್ದಾಗತ್ತೆ. ಹಾಗಾಗಿ ಆ ಮಾಂಗಲ್ಯ ಸೂತ್ರಕ್ಕೆ ಎಲ್ಲ ಹೆಣ್ಣು ಮಕ್ಕಳು ಬೆಲೆ ಕೊಡಿ, ಅದನ್ನ ಧಾರಣೆ ಮಾಡ್ಕೊಳ್ಳುವಂಥದ್ದು ಮಾಡಿ. ಅದು ಪವಿತ್ರವಾದಂಥ ವಸ್ತು ಆಗಿರೋದ್ರಿಂದ ಪ್ರದರ್ಶನ ಆಗದಿರೋವಂಥ ವಸ್ತು ಅದೊಂದೇ ಮಾಂಗಲ್ಯ. ಹಾಗಾಗಿ ಅದನ್ನ ದಯವಿಟ್ಟು ಗೌಪ್ಯವಾಗಿಟ್ಟುಕೊಂಡು ಆ ಧರ್ಮವನ್ನ, ಪತಿವ್ರತ ಸ್ತ್ರೀ ಧರ್ಮವನ್ನ ಪರಿಪಾಲನೆ ಮಾಡ್ತಕ್ಕಂಥ ಮನೋಜ್ಞಾನವನ್ನ ಹೆಚ್ಚಿಸ್ಕೊಳ್ಳಿ. ಎಲ್ಲ ಹೆಣ್ಣು ಮಕ್ಳಿಗೂ ಸಹ ದೀರ್ಘ ಸೌಂಗಲ್ಯತನ ಅನ್ನುವಂಥದ್ದು ವೃದ್ಧಿ ಆಗಲಿ. ಎಲ್ಲ ನಮ್ಮ ಭಾರತದ ಹೆಣ್ಣು ಮಕ್ಕಳು ಸದಾಕಾಲ ದೀರ್ಘ ಸುಮಂಗಲಿಯಾಗಿರ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಸುಮಂಗಲಿಯರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ.